Gokarnaದಲ್ಲಿ ತರಕಾರಿ ಸುಗ್ಗಿ ಆರಂಭವಾಗಿದ್ದು ಮಾರುಕಟ್ಟೆಗೆ ರುಚಿಕರ ಕಾಯಿ ಪಲ್ಯ ಆಗಮಿಸುತ್ತಿದೆ. ಭತ್ತದ ಕಟಾವು ಮುಗಿದ ನಂತರ ಹೊಲವನ್ನ ಸ್ವಚ್ಛಗೊಳಿಸಿ ತರಕಾರಿ ಬೆಳೆ ಬೆಳೆಯಲು ರೈತರು ಅಣಿಯಾಗುತ್ತಿದ್ದಾರೆ. ತರಕಾರಿ ಬೀಜ ಬಿತ್ತನೆ, ಗಿಡಗಳ ಪೋಷಣೆ, ಬೆಳೆ ಮಾರಾಟದವರೆಗೂ ಹಾಲಕ್ಕಿ ಒಕ್ಕಲಿಗ ಮಹಿಳೆಯರೇ ಕಾರ್ಯನಿರ್ವಹಿಸುವುದು ವಿಶೇಷವಾಗಿದೆ. ಗೋಕರ್ಣ ರುದ್ರಪಾದ, ಬೇಲೆಗದ್ದೆ, ಬಾವಿಕೊಡ್ಲ ಭಾಗದಲ್ಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಸಾವಯವ ಗೊಬ್ಬರದಿಂದ ಬೆಳೆದ ತರಕಾರಿಗೆ ರಾಜ್ಯದ ವಿವಿಧೆಡೆ ಮತ್ತು ಹೊರ ರಾಜ್ಯದಲ್ಲೂ ಭಾರೀ ಬೇಡಿಕೆ ಇದೆ. ಗೆಣಸು, ಬದನೆ, ಮೂಲಂಗಿ, ಪಟ್ಟಲಕಾಯಿ, ಹಸಿಮೆಣಸು ಮತ್ತಿತರ ರುಚಿಕರ ಕಾಯಿ ಪಲ್ಯ ಗೋಕರ್ಣದ ತರಕಾರಿ ಎಂದೇ ಪ್ರಸಿದ್ಧಿ ಪಡೆದಿದೆ. ತೊಂಡೆಕಾಯಿ, ಸೋಡಿಗೆ, ಕುಂಬಳಕಾಯಿ ಈ ಬಾರಿ ಹೆಚ್ಚಿನ ಇಳುವರಿ ಕಂಡಿದೆ. ಮೂಲಂಗಿ ಹಾಗೂ ಕೆಂಪು ಹರಗಿ ಹಿಂದಿನ ಕಳೆದ ವರ್ಷಕ್ಕಿಂತ ಈ ವರ್ಷ ಅತಿ ಕಡಿಮೆ ಬೆಲೆಗೆ ಸಿಗತೊಡಗಿದೆ. ಮರುದಿನ ಮಾರುಕಟ್ಟೆಗೆ ಬರುವ ತರಕಾರಿಗಳ ಕೊಯ್ಲು ಹಿಂದಿನ ದಿನ ಸಂಜೆಯೇ ನಡೆಯುತ್ತದೆ. ಸಂಜೆಯಿಂದ ರಾತ್ರಿ ಊಟದ ಸಮಯದ ತನಕ ಕುಟುಂಬದ ಸಮೇತರಾಗಿ ವ್ಯವಸ್ಥಿತವಾಗಿ ಕಟ್ಟು ಕಟ್ಟುವುದು ಹಾಗೂ ಚೀಲಕ್ಕೆ ತುಂಬುತ್ತಾರೆ. ಗದ್ದೆ ಬದಿಯಿಂದ ಮನೆ ಪಾಗಾರದವರೆಗೆ ಸಾಗಿಸುವುದು ನಡೆಯುತ್ತದೆ. ಶುಚಿಗೊಳಿಸಿ ಚೀಲದಲ್ಲಿ ತುಂಬಿದ ವಿವಿಧ ತರಕಾರಿಗಳನ್ನ ಪೂರ್ತಿಯಾಗಿ ಸಗಟು ಕಂಡುಕೊಳ್ಳಲು ದೂರ ದೂರದ ದಲ್ಲಾಳಿಗಳು ಬೆಳಗಿನ ಜಾವ 3ರಿಂದ 5 ಗಂಟೆ ಒಳಗೆ ಬಂದು ಕಾಯುತ್ತಾ ಮಾರುಕಟ್ಟೆ ತುಂಬಾ ಸಾಲಾಗಿ ನಿಲ್ಲಿಸಿ ತುಂಬಿಕೊಳ್ಳುತ್ತಾ ಚೌಕಾಶಿಗೆ ಇಳಿಯುತ್ತಾರೆ. ಎಲ್ಲಿಯೂ ಕಾಣಸಿಗದ ನಸುಕಿನ ತರಕಾರಿ ಮಾರುಕಟ್ಟೆಯಲ್ಲಿನ ಜನಜಂಗುಳಿ ಒಂದು ಮಿನಿ ಸಂತೆಯ ತರಹ ನಿತ್ಯವೂ ನಡೆಯುತ್ತದೆ. ಬೆಳಗ್ಗೆ 8 ಗಂಟೆ ನಂತರ ಇನ್ನುಳಿದ ಖಾಯಂ ತರಕಾರಿ ಮಾರಾಟ ಮಾಡುವ ಮಹಿಳೆಯರು ವ್ಯಾಪಾರವನ್ನ ಮುಂದುವರಿಸುತ್ತಾರೆ. ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳು ಅತಿ ಹೆಚ್ಚಿನ ತರಕಾರಿ ಸಾಗಾಟ ಈ ಭಾಗಗಳಿಂದ ಸಾಗಲ್ಪಟ್ಟು ಬೆಳೆದವರಿಗೆ ಒಂದಷ್ಟು ಖುಷಿಯನ್ನ ಒದಗಿಸುತ್ತದೆ. ದೊಡ್ಡ ದೊಡ್ಡ ನಗರಗಳ ಮಾರುಕಟ್ಟೆಗಳಿಗೆ ಮೊದಲೇ ಮಾತುಕತೆ ನಡೆದು ಇಲ್ಲಿಂದ ಲೋಡುಗಟ್ಟಲೆ ಸಾವಯವ ತರಕಾರಿ ನೇರವಾಗಿ ಸಾಗಿಸುವ ಚಟುವಟಿಕೆ ನಿರಂತರವಾಗಿ ನಡೆಯುತ್ತದೆ. ಶಿವರಾತ್ರಿ ಹತ್ತಿರ ಗೆಣಸು ಬೆಳೆ ಕೊಯ್ಲು ನಡೆಸುವ ಕಾರ್ಯದಲ್ಲಿ ಇಲ್ಲಿನ ರೈತರು ನಿರತರಾಗುತ್ತಾರೆ. ಗೆಣಸು ಬೆಳೆಗೆ ಮಹಾರಾಷ್ಟ್ರದಲ್ಲಿಂದ ಹೆಚ್ಚಿನ ಬೇಡಿಕೆ ಇದೆ. ಪ್ರತಿ ವರ್ಷ ಟನ್ಗಟ್ಟಲೆ ಗೆಣಸು ಗದ್ದೆಯಿಂದಲೇ ನೇರವಾಗಿ ಸಾಗಿಸುತ್ತಾರೆ. ಕೆಂಪು ಗೆಣಸು ಚಿಪ್ಸ್, ಹಪ್ಪಳ, ಕೆಲವೊಂದು ಔಷಧ ತಯಾರಿಕೆಗೂ, ಬಿಳಿಗೆಣಸು ಉಸುಳಿ, ಸಾಂಬಾರ್ ತಯಾರಿಕೆಗೆ ಬಳಸಲು ಸಹಾಯವಾಗುತ್ತದೆ. ಶಿವರಾತ್ರಿ ಉಪವಾಸ, ಮೊಹರಂ ತಿಂಗಳಲ್ಲಿ ಗೆಣಸು ಬೇಯಿಸಿ ಸೇವಿಸುವುದರಿಂದ ಗೆಣಸು ಬೇಗನೆ ಕೊಯ್ಲು ಮಾಡುವುದರಲ್ಲಿ ರೈತರು ಅಣಿಯಾಗಿದ್ದಾರೆ. ಇನ್ನೊಂದು ಕಡೆ ಕಲ್ಲಂಗಡಿ ಬೆಳೆ ಕೂಡ ಈ ಸಲ ಲಾಭವನ್ನ ಗಿಟ್ಟಿಸುವ ಸೂಚನೆ ನೀಡಿದೆ. ಹಳ್ಳಿಗಳಿಂದ ಮಧ್ಯರಾತ್ರಿ ಬಂದು ರಸ್ತೆ ಅಂಚಿನಲ್ಲೇ ಕುಳಿತು ತರಕಾರಿ ವಹಿವಾಟು ನಡೆಸಬೇಕಾಗಿದ್ದು, ಸುಸಜ್ಜಿತ ಮಾರುಕಟ್ಟೆ ಪ್ರಾಂಗಣದ ಅವಶ್ಯಕತೆಯ ಬಗ್ಗೆ ಹಲವು ವರ್ಷಗಳಿಂದ ಬೇಡಿಕೆಯನ್ನ ಇಡಲಾಗಿತ್ತು. 2 ವರ್ಷದ ಹಿಂದೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಜಾಗದಲ್ಲಿ ಜಿಲ್ಲಾ ಪಂಚಾಯತ್ದವರು ಮಾರುಕಟ್ಟೆ ಪ್ರಾಂಗಣವನ್ನ ನಿರ್ಮಿಸಿದ್ದಾರೆ. ಆದರೆ ಇದುವರೆಗೂ ಇದು ಉದ್ಘಾಟನೆಗೊಳ್ಳದೇ ಇದ್ದು, ಈ ವರ್ಷವೂ ರೈತ ಮಹಿಳೆಯರು ರಸ್ತೆ ಅಂಚಿನಲ್ಲಿ ಕುಳಿತು ವ್ಯಾಪಾರವನ್ನ ನಡೆಸುತ್ತಿದ್ದಾರೆ. ನೀರು, ಬೆಳಕು, ಶೌಚಾಲಯದ ತೊಂದರೆ ಮುಂದುವರೆದಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಕಾರವಾರದ ಶಿರ್ವೆಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಗತಿ ಬಂಧು ಮತ್ತು ಸ್ವಸಹಾಯ ಸಂಘಗಳ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. Karwar ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿರ್ವೆ ಗ್ರಾಮದಲ್ಲಿ ಶ್ರೀ ನಾರಾಯಣ ದೇವರ ಸಭಾಭವನದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಪ್ರಗತಿ ಬಂಧು ಮತ್ತು ಸ್ವಸಹಾಯ ಸಂಘಗಳ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಿತು. ರಾತ್ರಿ ಸ್ಥಳೀಯ ಯಕ್ಷಗಾನ ಕಲಾವಿದರಿಂದ ಧರ್ಮರತ್ನಾಕರ ಯಕ್ಷಗಾನ ಪ್ರದರ್ಶನಗೊಂಡಿತು. ಈ ಕಾರ್ಯಕ್ರಮವನ್ನ ಮಾಜಿ ಶಾಸಕ ಸತೀಶ್ ಸೈಲ್ ಉದ್ಘಾಟಿಸಿ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘವು ಜನಪರ ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಹಾಗೂ ಬಡವರು ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ಮೊದಲು ನೆರವಿಗೆ ಬರುವುದೇ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಾಗಿದೆ. ಶಿರ್ವೆಯ ಜನರು ಮುಗ್ಧ ಮನಸ್ಸಿನವರು, ಅವರು ಯಾವತ್ತೂ ಸಂಘದಲ್ಲಿ ಸಾಲ ತೆಗೆದುಕೊಂಡು ಸಂಘಕ್ಕೆ ಮೋಸ ಮಾಡುವುದಿಲ್ಲ ಎಂದು ಹೇಳಿ ಅಲ್ಲಿನ ವಿವಿಧ ಸ್ವಸಹಾಯ ಸಂಘಗಳ ಕಾರ್ಯವೈಖರಿಯನ್ನ ಮೆಚ್ಚಿದ್ರು. ಅವರಿಗೆ ಅಲ್ಲಿನ ಗ್ರಾಮಸ್ಥರು ಗೌರವಿಸಿ ಸನ್ಮಾನಿಸಿದ್ರು. ವೇದಿಕೆಯ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಅಧ್ಯಕ್ಷ ಹಾಗೂ ಪ್ರಮುಖರಾದ ರಾಮಕೃಷ್ಣ ಗೌಡ, ಅತಿಥಿಗಳಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ವಿನಯ್ ನಾಯ್ಕ್, ಕೃಷಿ ಮೇಲ್ವಿಚಾರಕರಾದ ಕೃಷ್ಣಗೌಡ, ಮಲ್ಲಾಪುರ ವಲಯದ ಮೇಲ್ವಿಚಾರಕ ಶಂಭು ಕೃಷ್ಣ, ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್ ಗೌಡ, ಮಾಜಿ ಸದಸ್ಯರಾದ ಪ್ರಶಾಂತಿ ನಾಯ್ಕ್, ಶಿರ್ವೆಯ ಮೊಕ್ತೇಸರಾದ ಮೊನ್ನಾ ಗಾಂವ್ಕರ್, ಯುವ ಮುಖಂಡರಾದ ಪ್ರಜ್ವಲ್ ಶೇಟ್, ಅಜಯ್ ಗೌಡ, ಕವಿತಾ ಗೌಡ, ಶ್ರೇಯಾ ಅಸ್ನೋಟಿಕರ್ ಉಪಸ್ಥಿತರಿದ್ದರು. ವಾರ್ಷಿಕ ವರದಿಯನ್ನ ರಾಮಾ ಪಿ ಗೌಡ ಹೇಳಿದ್ರು. ಸ್ವಸಹಾಯ ಸಂಘಗಳ ಸದಸ್ಯರು ಒಟ್ಟಾಗಿ ಸಂಘದ ಸ್ವಾಗತ ಗೀತೆ ಹೇಳಿದ್ರು. ಸೌಜನ್ಯ ಭಟ್ ಭಕ್ತಿಗೀತೆಯನ್ನ, ಅಂಕಿತಾ ಗೌಡ ಸಂಗಡಿಗರು ಸ್ವಾಗತ ಗೀತೆಯನ್ನ ಹಾಡಿದ್ರು. ನಿರೂಪಣೆ ರೂಪೇಶ್ ಗೌಡ ಹಾಗೂ ವಂದನಾರ್ಪಣೆಯನ್ನ ರಾಮಾ ಎಸ್ ಗೌಡ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಸಂಘದ ವಿಪತ್ತು ನಿರ್ವಹಣಾ ಕಾರ್ಯ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಒಂದು ಚುಕ್ಕಿ ಇಲ್ಲದೆ ತಾವು ಆ ಒಂದು ಅಮೌಂಟನ್ನು ಏನು ತಗೊಂಡಿದ್ದೀರಿ ಅದನ್ನು ತುಂಬ್ತೀರಂತ ತಿಳ್ಕೊಂಡು ಕ್ಲೀನಾಗಿ ನನಗೆ ಇವತ್ತು ನಮ್ಮ ವಿನಾಯಕ್ ಅವರು ಹೇಳಿದಾಗ ಬಹಳಷ್ಟು ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನಾವು ಸಾಲವನ್ನು ತಗೊಳ್ಬಹುದು. ಸಾಲ ತಕೊಳ್ಳುವಾಗಲೇ ನಮ್ಮ ಮನಸ್ಸಿನಲ್ಲಿ ಏನಿರಬೇಕು, ಈ ಸಾಲವನ್ನು ನಾನು ತಪ್ಪು ಚಾಚದೆ ಯಾವುದೇ ಪರಿಸ್ಥಿತಿಯಲ್ಲಿ ಒಂದು ರೂಪಾಯಿ ಆಚೆ ಈಚೆ ಮಾಡದೆ ನಾನು ತುಂಬ್ತೇನೆ ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ಆ ಸಾಲ ತಗೊಂಡಂತ ಹಣ ತಮ್ಮ ಏನ್ ಬರ್ತದೆ, ತಮ್ಮ ಕೆಲಸಕ್ಕೆ ಬರ್ತದೆ. ಮತ್ತು ಅದರ ಏನಾಗ್ತದೆ ಈಲ್ಡ್ ಅಂದ್ರೆ ನಾವು ಕನ್ನಡದಲ್ಲಿ ಅದರ ಉತ್ಪನ್ನ ಬರ್ತದೆ ಅಂತ ಹೇಳಿ ಬಯಸ್ತೇನೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.